ಕಂಟೆಂಟೇ ಗೊತ್ತಿಲ್ಲ ಅಂತ ಅಂದ್ರೆ ನಾನು ಹೆಂಗೆ ಕಂಟೆಂಟ್ ನ ಕನ್ಸ್ಯೂಮ್ ಮಾಡ್ಸಕ್ಕಾಗುತ್ತೆ ಅಲ್ವಾ? ಇದೇ ಎಷ್ಟೊಂದ್ ಜನ ತಪ್ಪು ಮಾಡ್ತಾ ಇರ್ತೀರಾ. ಈ ಲೈವ್ ನ ಶೇರ್ ಮಾಡಿ, ಈ ವಿಡಿಯೋನ ಮಿಸ್ಸೇ ಮಾಡಬೇಡಿ. ಬನ್ನಿ. ಹಾಯ್, ನಮಸ್ಕಾರ. ನಾನು ನಿಮ್ಮ anchor Arun, founder and CEO V.9 Events India Institute. ನಮ್ ಜೊತೆ ಇದ್ದಾರೆ Abhilasha madam. Hi madam.
Hi sir,
ಹಾಗೆ ಕಿರಣ್ ಸರ್ ಇದ್ದಾರೆ ನಮ್ ಜೊತೆಗೆ. ಸ್ಪೆಷಲ್ thanks ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ಇವರು ಎಲ್ಲಿಂದ ಬಂದಿರೋದು ಮ್ಯಾಮ್ ನೀವು?
ನಾನು ತುಮಕೂರಿಂದ.
ಮೇಡಮ್ ಹೇಳಿ, ಈಗ ಯಾಕೆ ಬಂದಿದ್ದೀರಾ, ಇಲ್ಲೇ ಯಾಕೆ ಜಾಯ್ನ್ ಆಗ್ಬೇಕು ಅಂತ ಅನ್ಸುತ್ತೆ? ಅದಕ್ಕಿಂತ ಮುಂಚೆ ಹೇಗೆಲ್ಲ ನಮ್ಮ ಇನ್ಸ್ಟಿಟ್ಯೂಟ್ ಇನ್ಫಾರ್ಮೇಶನ್ ಎಲ್ಲ ನೀವು ನೋಡಿದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ.
ಅದು ನನ್ನ ಫ್ರೆಂಡ್ ಶೇರ್ ಮಾಡಿದ್ದು, ಈ ತರ ಇದೆ ನೋಡು, ಅದು ಕರ್ನಾಟಕದಲ್ಲಿ ಕನ್ನಡ ಜನತೆನ ಅಂದ್ರೆ ಜಾಸ್ತಿ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಈ ತರ ಇರೋದು. ಮತ್ತೆ ನಿಮ್ ನೋಡ್ದೆ ಗ್ರೋ ಟುಗೆದರ್ ಅಂತ ಇರೋದು, ಅಂದ್ರೆ ಅರ್ಥ ಆಯ್ತು ನಿಮ್ದು ಏನ್ ಮಾಡ್ತಾ ಇದ್ದೀರಾ, ವರ್ಕಲ್ಲಿ ವ್ಯಾಲ್ಯೂಸ್ ಇದೆ. ಅಂದ್ರೆ ಸುಮ್ನೆ ಏನೋ ಒಂದ್ ಮಾಡ್ತಾ ಇಲ್ಲ, as a business you inculcated values, ಅದ್ರ ಜೊತೆಯಲ್ಲಿ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ, ಮತ್ತೆ ನಿಮ್ದು ಜೊತೆಯಲ್ಲಿ ಬೆಳೀತಾ ಇದ್ದೀರಾ.
ಬರಕ್ಕಿಂತ ಮುಂಚೆ ಇಲ್ಲಿ ಎಂಟ್ರಿ ಆದ್ರಿ, ನಮ್ಮ ಹಾಸ್ಪಿಟಾಲಿಟಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಬಂದಾದ್ಮೇಲೆ ನೀವು ನೋಡ್ಕೊಂಡಿದ್ ರೀತಿ ಆಗ್ಲಿ, ಮಾತಾಡ್ಸಿದ ರೀತಿ ಆಗ್ಲಿ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಅದು ತುಂಬಾ ಮ್ಯಾಟರ್ ಆಗುತ್ತೆ ಯಾವುದೇ ಬಿಸ್ನೆಸ್ ಇರ್ಲಿ, ಹಾಸ್ಪಿಟಾಲಿಟಿ ಅನ್ನೋದು ಜನರನ್ನ ಬೇಗ ಕ್ಯಾಚ್ ಮಾಡುವಂತ ಒಂದು ವಿಷಯ. ಸೊ ನನಗೆ ಅದು ತುಂಬಾ ಇಷ್ಟ ಆಯ್ತು and I am very thankful for that.
Thank you so much. ಒಂದ್ ಬಿಸ್ನೆಸ್ ಅಲ್ಲಿ ನೀವು ಎಷ್ಟೇ ಪ್ರೆಸೆಂಟೇಶನ್ ಕೊಟ್ಟಿರ್ಬೋದು, ಕೆಲವರು ಅಕ್ಸೆಪ್ಟ್ ಮಾಡ್ಕೊಂತಾರೆ, ಕೆಲವರು ಅಬ್ಸರ್ವ್ ಮಾಡ್ತಾರೆ, ಅದಾದ್ಮೇಲೆ ನೆಕ್ಸ್ಟ್ ಡಿಸಿಷನ್ ತಗೊಳ್ಳಕ್ಕೆ ಸ್ವಲ್ಪ ಡಿಲೇ ಮಾಡ್ತಾರೆ, ಆಮೇಲೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ.